ಎಲ್ಲರಿಗೂ ನಮಸ್ತೆ. ನಾನು kaadina jeeva ಐತಿಚಂಡ ramesh uthappa. ಆದ್ಮೇಲೆ ನಿಮಗೆ ನಮ್ಮೆಲ್ಲರ ಪ್ರೀತಿಯ ಅರ್ಜುನನ ಸಾವಿನ ನಿಜವಾದ ಕಾರಣವನ್ನು ನಾನು ತಿಳಿಸುತ್ತಾ ಹೋಗ್ತಾ ಇದ್ದೇನೆ. ಹಿಂದಿನ ವಿಡಿಯೋವನ್ನು ನೋಡದಿದ್ರೆ ದಯವಿಟ್ಟು ಹಿಂದಿನ ವಿಡಿಯೋವನ್ನು ನೋಡಿ. ಅಂದು ಮೊದಲ ಕಾರ್ಯಾಚರಣೆಯಲ್ಲಿ ಅಂದರೆ 8ನೇ ದಿನದ ಕಾರ್ಯಾಚರಣೆಯಲ್ಲಿ ಯಾವ ರೀತಿ ಘಟನೆ ನಡೆಯಿತು, ಯಾವ ರೀತಿ ಮೊದಲ ಅಪಶಕುನ ಎದುರಾಯಿತು ಅನ್ನೋದರ ಬಗ್ಗೆ ಮಾತಾಡಿದೆ. ದಯವಿಟ್ಟು ಅದನ್ನು ಮೊದಲು ನೋಡಿ, ನಂತರ ಈ ವಿಡಿಯೋವನ್ನು ನೋಡಿ. ಆಗ ನಿಮ್ಗೆ ಸ್ವಲ್ಪ ಅದರ ವಿವರ ನಿಮ್ಗೆ ತಿಳಿಬೋದು ಅಂತ ಅನ್ನಿಸ್ತೆ. ಅಂದು ಆ ಕಾರ್ಯಾಚರಣೆ ನಡೀತಾ ಇದ್ದಾಗ ದಿಢೀರಾಗಿ 13 ಕಾಡಾನೆಗಳು ಎದುರಾದಾಗ ಈ ನಮ್ಮ ತಂಡ, ಅರಣ್ಯ ಇಲಾಖೆಯ ತಂಡ, ತಜ್ಞರಿದ್ದಂತ ತಂಡ ಅವುಗಳನ್ನ ಚದುರಿಸುವಂತ ಕೆಲಸ ಮಾಡ್ತು.
ಒಂದು ಫೋನ್ ಕೊಡ್ತು, ಒಂದು ಫೋನ್ ಸತ್ಗೆ. ಸಮುದ್ರ ಏ ಹಿಂದೆ ಹಿಂದೆ ಹಿಂದೆ
ಕೊನೆಯಲ್ಲಿ ಚದುರಿಸಿ ಮುಂದೆ ಒಂದು ಸುಮಾರು 400 ಮೀಟರ್ ಅವುಗಳನ್ನ ಬೇರೆ ಬೇರೆ ಕಡೆ ಅದನ್ನ ಅಡ್ಸ್ಕೊಂಡು ಹೋಗ್ತಾ ಇದ್ದಾಗ ದಿಢೀರಾಗಿ ಆ ಘಟನೆ ನಡೆಯಿತು. ಅದು ನಿಮ್ಗೆಲ್ರಿಗೂ ಕೂಡ ಗೊತ್ತು. ಒಂದು ಸಲಗ, ಚಿಕ್ಕ ಒಂಟಿ ಸಲಗ ನೇರವಾಗಿ ಇವರ ಹತ್ರ ಬರ್ತಾ ಇರೋದನ್ನ ಅರ್ಜುನ ತುಂಡಿಲೆತ್ತಿ ತೋರಿಸ್ತಾ ಇದೆ. ಇದು ಈ ವಿಡಿಯೋವನ್ನು ನೀವು ಎಲ್ಲರೂ ಕೂಡ ಹಿಂದೆನೆ ನೋಡಿರ್ತೀರಿ. ಸುಂಡಿಲೆತ್ತಿ ಕಾಡಾನೆ ಬರ್ತಾ ಇದೆ ಅಂತೇಳಿ ತೋರಿಸಿದೆ. ನಮ್ಮ ಈ ಅರಣ್ಯ ಇಲಾಖೆಯ ತಂಡ ಅದನ್ನ ಗುರುತು ಮಾಡಿದೆ. ನೋಡಿದಾಗ ಅವ್ರಿಗೆ ಗೊತ್ತಾಗಿದೆ, ಆ ಬರ್ತಾ ಇರುವಂತ ಆನೆ ನಾವು ಗುರುತು ಮಾಡಿರುವ ಪುಂಡಾನೆ ಅಲ್ಲ, ಇದು ಚಿಕ್ಕ ಆನೆ. ಅದು ಆ ಆನೆ ಬರ್ತಾ ಇರುವಾಗ ಇವ್ರು ನೋಡಿದ್ದಾರೆ. ನೋಡಿದಾಗ ಎಚ್ಚರಾಗಿದ್ದಾರೆ. ಏನ್ ಮಾಡ್ಬೇಕಂದು ಇವರಿಗೆ ಒಂದು ಅದು, ಯಾಕಂದ್ರೆ ನೋಡಿ, ಯಾವುದೇ ನಾವು ಗುರುತು ಮಾಡದ ಆನೆಯನ್ನ ಅದನ್ನ ಹಿಡಿದ್ರೆ ಅದನ್ನ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಒಂದು ಇಲಾಖೆಗೆ ಅದು ಅವರಿಗೆ ತೊಂದರೆ ಆಗುತ್ತೆ. ಗುರುತು ಮಾಡದೇ ಇರುವಂತ ಆನೆಯನ್ನು ಹಿಡಿದ್ರೆ ಇಲಾಖೆಗೆ ತೊಂದರೆ ಆಗುತ್ತೆ. ಎರಡನೇದು, ಆನೆಯನ್ನು ಅರವಳಿಕೆ ಕೊಟ್ಟು ನೀವು ಹಿಡಿದ್ರೂ ಕೂಡ ಶಿಬಿರಕ್ಕೆ ಅದೊಂದು ಹೊರೆ. ಅದು ಆಗ ಅನಗತ್ಯವಾಗಿ ಎಲ್ಲ ಆನೆಗಳನ್ನು ಹಿಡಿದು ಅದನ್ನು ಸಾಕುವಂತಿಲ್ಲ, ಅದು ಹೊರೆನೂ ಕೂಡ ಹೌದು. ಹಾಗಾಗಿ ಆ ದಿಢೀರಾಗಿ ಬಂದ ನಮ್ಮ ಒಂದು ಆನೆ ಇದೆಯಲ್ಲ, ಆ ಪುಂಡಾನೆ ಅನ್ನೋದಕ್ಕಿಂತ ಇನ್ನೊಂದು ಚಿಕ್ಕ ಆನೆ ಬಂತಲ್ಲ, ಅದನ್ನು ಏನ್ ಮಾಡೋದು ಅಂತ ಗೊಂದಲ ಆದಾಗ ಅದಕ್ಕೆ ಮದ ಬಂದಿರೋದು ಗೊತ್ತಾಗುತ್ತೆ. ಅದು ನಿಮ್ಗೆ ಅದರದ್ದು ಅಲ್ಲಿ ಸ್ಮೆಲ್ ಆಗಿರ್ಬೋದು, ಅದರದಲ್ಲಿ ಬರುತ್ತಿರುವಂತಹ ದ್ರವ ಆಗಿರ್ಬೋದು, ಅದೆಲ್ಲವನ್ನ ಈ ತಜ್ಞರ ತಂಡ ಗುರುತು ಮಾಡಿ ಅದಕ್ಕೆ ಮದ ಬಂದಿದೆ ಅನ್ನೋದನ್ನ ಗುರುತು ಮಾಡ್ತಾರೆ. ಅದು ನೇರವಾಗಿ ಬರುತ್ತೆ. ಈ ಪ್ರಶಾಂತ ಆಗ್ಲೇ ಹೇಳ್ದಲ್ಲ, ಪ್ರಶಾಂತ, ಸುಗ್ರೀವ, ಧನಂಜಯ ಇವರೆಲ್ಲ ಒಂದು ಕಡೆ ಇರುವಾಗ, ಒಂದು ಕಡೆ ಹೋಗ್ತಾ ಇದ್ದಾಗ ಮೇಲಿನಿಂದ ಅರ್ಜುನ, ಡಾಕ್ಟರ್ ರಮೇಶ್ ಅವರು ಹಿಂದ್ಗಡೆಯಿಂದ ಬಂದಿದ್ದಾರೆ, ಆ ಜಾಗಕ್ಕೆ ಬಂದಿದ್ದಾರೆ. ಅಲ್ಲಿ ಗೊತ್ತಾಗುತ್ತೆ ಈ ಆನೆ ಬರ್ತಾ ಇದ್ದಾಗ ಇದು ಸೂಕ್ತ ಸ್ಥಳ ಅಲ್ಲ, ಅದಕ್ಕೆ ಅಟ್ಯಾಕ್ ಮಾಡುವಂತ ಸೂಕ್ತ ಸ್ಥಳ ಅಂತ ಹೇಳಿ ಪ್ರಶಾಂತ ಮತ್ತೆ ಆ ಟೀಮ್ ಇದೆ ಅಲ್ಲ, ಅದು ಸ್ವಲ್ಪ ಕೆಳಗಡೆ ಇರುತ್ತೆ, ಮಧ್ಯದಲ್ಲಿ ಕಾಡಾನೆ ಇರುತ್ತೆ, ಸ್ವಲ್ಪ ಮೇಲಿನ ಸ್ವಲ್ಪ ಎತ್ತರ ಪ್ರದೇಶದಲ್ಲಿ ಅರ್ಜುನ ಇರ್ತಾನೆ. ಆಗ ಏನ ನೇರವಾಗಿ ಆನೆ ಅರ್ಜುನನ ಬಳಿ ಬರ್ತಾ ಇರುತ್ತೆ, ಇದು ಸೊಂಡಿಲೆತ್ತಿ ತೋರಿಸ್ತಾ ಇರುತ್ತೆ. ಆಗ ಡಾಕ್ಟರ್ ರಮೇಶ್ ಹೇಳಿರೋದನ್ನ ನೀವು ಕೇಳಿರ್ಬೋದು, ನಾನು ರಂಜನ್ನ ನೋಡಿಲ್ಲ, ರಂಜನ್ನ ನೋಡಿಲ್ಲ ಅಂತೇಳಿ ಇವ್ರು ಕೇಳ್ತಾರೆ, ಯಾರು ಹೊಡಿಬೇಕು ಅಂತ. ಯಾಕಂದ್ರೆ ಅದು ಸೈಟ್ ಅಷ್ಟು ಕ್ಲಿಯರ್ ಇಲ್ಲ, ಅದು ಚಿಕ್ಕ ಆನೆ, ಅದು ನಿಮ್ಗೆ ದೊಡ್ಡ ಆನೆ ಆಗಿದ್ರೆ ನಿಮಗೆ ನೇರವಾಗಿ ಕಾಣ್ತಾ ಇತ್ತು. ಎಲ್ಲೆಂದರಲ್ಲಿ ಅದು ಅರಿವಳಿಕೆ ಹೊಡೆಯುವಾಗಿಲ್ಲ, ಅದರ ಸೊಂಡಿಲಾಗ್ಲಿ, ಕಣ್ಣಿನ ಭಾಗ ಆಗ್ಲಿ, ಹೊಟ್ಟೆ ಭಾಗಕ್ಕಾಗ್ಲಿ ಆನೆ ಸಾಯುವ ಸಾಧ್ಯತೆಗಳಿರುತ್ತೆ. ನಿಮ್ಗೆ ಗೊತ್ತಿರ್ಬೋದು, ನಾವೆಲ್ಲರೂ ಕೂಡ ಹೇಗೆ ಹೇಳ್ತೀವಿ, ಒಂದು ಆ ಕಾರ್ಯಾಚರಣೆಯಲ್ಲಿ ಕಾಡಾನೆ ಸತ್ತಾಗ ಅದು ದೊಡ್ಡ ಇಶ್ಯೂ ಆಗುತ್ತೆ, ಅದು ಅರಣ್ಯಾಧಿಕಾರಿಗಳ ಮೇಲೆ ಕ್ರಮ ತಗೊಳ್ತಾರೆ, ಅದು ಕಷ್ಟ ಅದು. ಹಾಗಾಗಿ ತುಂಬಾ ಎಚ್ಚರಿಕೆಯಿಂದ ಇರ್ತಾರೆ. ಆಗ ಏನ್ ಮಾಡ್ತಾರೆ, ಹತ್ತಿರ ಬರ್ತಾ ಇದ್ದಂಗೆ ಗೊತ್ತಾಗುತ್ತೆ ಇದು ಡೇಂಜರ್, ಆನೆ ಚಿಕ್ಕದಾಗಿದ್ರು ಕೂಡ ಮದ ಬಂದಿರೋದ್ರಿಂದ ಅಪಾಯ ಇದೆ, ಇದನ್ನು ಹೊಡಿಲೇಬೇಕು ಅನಿವಾರ್ಯ ಅಂತ ಹೇಳಿ. ಯಾಕಂದ್ರೆ ಚಿಕ್ಕನಿಗೆ ರಂಜನ್ ಕೈಲಿರುವಂತ ಅರಿವಳಿಕೆ ಕಡಿಮೆ ಪ್ರಮಾಣ, ಅದು ಹೊಡೆದಲ್ಲಿ ಪ್ರಯೋಜನ ಆಗಲ್ಲ, ಮದ ಇರುವ ಆನೆಗಳಿಗೆ ಪ್ರಯೋಜನ ಆಗಲ್ಲ. ಹಾಗಾಗಿ ಏನ್ ಮಾಡ್ತಾರೆ, ಡಾಕ್ಟರ್ ರಮೇಶ್ ಇನ್ನೇನೋ ಅದನ್ನ ಹೊಡಿಬೇಕು ಅಂತೇಳಿ ಅರ್ಜುನನ ಆನೆಯಿಂದ ಸ್ವಲ್ಪ ಮುಂದೆ ಹೋಗ್ತಾ ಇದ್ದಾಗ ಇವು ಹೊಡಿಬೇಕು ಅನ್ನುವಷ್ಟರಲ್ಲಿ ಅದು ನೇರವಾಗಿ ಬಂದು ಅಟ್ಯಾಕ್ ಮಾಡುತ್ತೆ. ಅದ್ ನೋಡಿ, ಮದ ಬಂದ ಆನೆ ಎಷ್ಟು ಅಗ್ರೆಸಿವ್ ಆಗಿರುತ್ತೆ ಅಂದ್ರೆ ನೇರವಾಗಿ ಅರ್ಜುನನಿಗೆ ಬಂದು ಅದು ಹೊಡಿತೆ. ಆ ಘಟನೆಯಲ್ಲಿ ಹೊಡೆದಾದಾಗ ಅರ್ಜುನನಿಗೆ ಗೊತ್ತಾಗುತ್ತೆ ಅದಕ್ಕೂ ಮದ ಬಂದಿದೆ, ಒಂದು ಸಾಮಾನ್ಯ ಅಲ್ಲ ಅಂತ ಅರ್ಜುನನಿಗೆ ಗೊತ್ತಾಗುತ್ತೆ. ಆ ಹೊಡೆದಾಟದಲ್ಲಿ ಏನಾಗುತ್ತೆ, ಆ ಮೇಲೆ ಇದ್ದಂತ ಡಾಕ್ಟರ್ ರಮೇಶ್ ಆಗಿರ್ಬೋದು, ಮಾವುತ ವಿನು ಆಗಿರ್ಬೋದು, ಅದ್ರ ಜೊತೆಯಲ್ಲಿದ್ದ ಇನ್ನೊಬ್ಬ ಮೇಲಿನಿಂದ ಕೆಳಗಡೆ ಬೀಳ್ತಾರೆ. ಎಷ್ಟೇ ಗಟ್ಟಿಯಾಗಿ ಹಿಡ್ಕೊಂಡ್ರು ಆ ಫೋರ್ಸ್ ಅಲ್ಲಿ ಆ ಎದುರುಗಡೆಯಿಂದ ಬಂದು ಹೊಡೆದಂತ ರಭಸಕ್ಕೆ ಮೇಲಿಂದ ಕೆಳಗಡೆ ಬೀಳ್ತಾರೆ. ಬಿದ್ದಿದ್ರು ಏನು ಆಗ್ತಿರ್ಲಿಲ್ಲ, ಇವರು ಓಡಿ ಹೋಗ್ತಾ ಇದ್ರು. ಆಗ ಒಂದು ಎರಡನೇ ಅಪಶಕುನ ನಡೆಯಿತು. ಆಗ ಘಟನೆಯ ಎರಡನೇ ಅಪಶಕುನ ಅದು ಯಾವುದು ಅಂತ ಹೇಳಿದ್ರೆ, ಡಾಕ್ಟರ್ ರಮೇಶ್ ಅವರ ಕೈಯಲ್ಲಿದ್ದಂತ ಗನ್ ಇತ್ತಲ್ಲ, ಅದರಲ್ಲಿದ್ದ ಅರಿವಳಿಕೆ ಮಿಸ್ ಫೈರಿಂಗ್ ಆಗಿದೆ, ಬೀಳ್ತಿರುವಾಗ ಅದು ಹಾರಿದೆ. ನಿಮ್ಗೆ ಎಷ್ಟು ಅದು ಅಪಾಯಕಾರಿ ಅಂದ್ರೆ, ಅದರದ್ದು ಒಂದು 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 ಹನಿಯಲ್ಲ, ಒಂದ್ ಚೂರು ಬಿದ್ದರೂ ಕೂಡ ಮನುಷ್ಯರು ಬದುಕಲ್ಲ, ಅಷ್ಟೊಂದು ಅಪಾಯಕಾರಿ ಅದು. ಅದು ನೇರವಾಗಿ ಹಾರಿ ಎದುರುಗಡೆ ಇದ್ದಂತ, ಎದುರುಗಡೆ ನಮ್ಮ ಸಾಕಾನೆ ಪ್ರಶಾಂತ ಆ ಮೇಲಿಂದ ಹಾಗೆ ಹಾರಿ ಪ್ರಶಾಂತನ ಮೇಲೆ ಬಿದ್ದಿದೆ. ಅದ್ರದ್ದು ಒಂಚೂರು ರಂಜನ್ ಅವರ ಕೈಗೂ ಕೂಡ ಬಿದ್ದು, ಕೈಗೂ ಕಾಲಿನ ಭಾಗಕ್ಕೆ ಬಿದ್ದಿದೆ. ಅದು ಸಾಕಷ್ಟು ಸಮಸ್ಯೆ ಕೂಡ ಆಗಿದೆ.
ನೋಡಿ, ಒಂದು ಕಾರ್ಯಾಚರಣೆಯಲ್ಲಿ ಒಂದು ವಾರ ನಡೀತಿರುವಾಗ ಒಂದು ದಿಢೀರಾಗಿ ಏನಾದ್ರು ಒಂದು ಘಟನೆ ಆದಾಗ ಎಲ್ಲರೂ ಗಲಿಬಿಲಿ ಆಗ್ತಾರೆ. ಅರವಳಿಕೆ ಪ್ರಶಾಂತಿಗೆ ಬಿದ್ದರೆ ಬಿದ್ದ ತಕ್ಷಣ ಎಲ್ಲರೂ ಗಾಬರಿ ಆಗ್ತಾರೆ, ಏನ್ ಮಾಡ್ಬೇಕಂತ ಗೊತ್ತಾಗಲ್ಲ. ನಿಮ್ಗೆ ಗೊತ್ತಿರ್ಬೋದು, ಅರಿವಳಿಕೆ ಅದು ದೊಡ್ಡ ಪ್ರಮಾಣದಲ್ಲಿರುವಂತ ಅರಿವಳಿಕೆ. ನಮ್ಮ ಸಾಕಾನೆ ಪ್ರಶಾಂತ ಸಾಧು ಸ್ವಭಾವದವನು, ಅವನಿಗೆ ಅಷ್ಟು ಪ್ರಮಾಣದ ಬಿದ್ದ ತಕ್ಷಣ ಏನ್ ಮಾಡ್ಬೇಕು, ಒಂದು ಅಲ್ಲಿ ಬಿದ್ದರೆ 5ರಿಂದ 10 ನಿಮಿಷದ ಒಳಗಡೆ ಪ್ರಶಾಂತ ಬೀಳ್ತಾನೆ, ಕೆಳಗಡೆ ಬೀಳ್ತಾನೆ. ಬಿದ್ದ ತಕ್ಷಣ ಆ ಕಾಡಾನೆ ಆಗಿರ್ಬೋದು, ಕಾಡಾನೆ ಗುಂಪಾಗಿರೋದು ಬಂದು ದಾಳಿ ಮಾಡುತ್ತೆ. ನಮ್ಮ ಪ್ರಶಾಂತನ ಅಲ್ಲಿಗೆ ಮುಗಿಸೋದು ಖಚಿತವಾಗಿತ್ತು. ಅದಕ್ಕೇನ್ ಮಾಡ್ತಾರೆ ಅವರು, ಕಾರ್ಯಾಚರಣೆಯನ್ನು ತಕ್ಷಣಕ್ಕೆ ಪ್ರಶಾಂತನ ಕರ್ಕೊಂಡು, ಯಾಕಂದ್ರೆ ಪ್ರಶಾಂತ ರಕ್ಷಣೆ ಮಾಡಲೇಬೇಕಿತ್ತು. ಆ ಸ್ಪಾಟ್ ಇಂದ ಪ್ರಶಾಂತನನ್ನ ಕರ್ಕೊಂಡು, ಯಾಕಂದ್ರೆ ಅದು ಬೀಳುವ ಮುಂಚೆ ಒಂದು ಒಳ್ಳೆ ಸೇಫ್ ಜಾಗಕ್ಕೆ ಬರೋಣ ಅಂತೇಳಿ ಅಲ್ಲಿಂದ ಅದು ತಕ್ಷಣಕ್ಕೆ ಹೊರಡಿಸ್ಕೊಂಡು ಹಿಂದಕ್ಕೆ ಬರುತ್ತೆ. ಪ್ರಶಾಂತ್ ಟೀಮ್ ಅಲ್ಲಿ ಇದ್ದಂಥವ್ರು ವಾಪಸ್ ಬರ್ತಾರೆ ಅಲ್ಲಿಗೆ. ಒಂದು ಸುಮಾರು 400ರಿಂದ 500 ಜಾಗಕ್ಕೆ ಬಂದು ಪ್ರಶಾಂತನ ಸೇಫ್ ಮಾಡ್ತಾರೆ. ಆದ್ರೆ ಅಲ್ಲಿಗೆ ಪ್ರಶಾಂತನ ಪ್ರಜ್ಞೆ ತಪ್ಪುತ್ತೆ. ಅಷ್ಟ್ರಲ್ಲಿ ಏನ್ ಮಾಡ್ತಾನೆ, ಅನಿವಾರ್ಯ ನಮ್ಮ ಎದುರುಗಡೆ ಆನೆ ಇದೆ, ಚಿಕ್ಕ ಆನೆ ಇದೆ, ಅದು ಅರ್ಜುನನಿಗೆ ಅಟ್ಯಾಕ್ ಮಾಡ್ತಾನೆ. ನಮ್ಮ ಅರ್ಜುನ ಬಿಡ್ತಾನ? ಅರ್ಜುನ ಇಂಥದ್ದು ನೂರಾರು ಕಾಡಾನೆಗಳನ್ನು ಹೊಡೆದು ಓಡಿಸಿದ್ದಾನೆ. ನಮ್ಮ ಅರ್ಜುನ ಆ ಆನೆನ ಹೆಡೆಮುರಿ ಕಟ್ಟಿದೆ, ಅದನ್ನ ಸರಿಯಾಗಿ ಅದಕ್ಕೆ ಡಿ ಕೊಟ್ಟಿದೆ, ಅದು ಕೊಂಬಿಗೆ ಅದ್ರ ದಂತದಿಂದ ಚುಚ್ಚಿ ಆ ಆನೆಯನ್ನ ಎದುರಿಸಿ ಓಡಿಸಿದೆ. ಗೆದ್ದಿದ್ದಾನೆ ನಮ್ಮ ಅರ್ಜುನ. ಮೊದಲ ಅಟ್ಯಾಕ್ ಅಲ್ಲಿ ಅರ್ಜುನ ಗೆದ್ದಿದ್ದಾನೆ, ಆನೆಯನ್ನ ಓಡಿಸಿದ್ದಾನೆ. ಆನೆ ಇವ ಅರ್ಜುನನ ಒಂದು ಹೊಡೆತ ತಾಳಾರದೆ ಅದು ಗೀಳಿಟ್ಕೊಂಡು ಅದು ವಾಪಸ್ ಓಡಿದೆ. ಅರ್ಜುನ ಯಶಸ್ವಿಯಾಗಿದ್ದಾನೆ, ಅವನು ಗೆದ್ದು ಅವನು ಖುಷಿಯಿಂದ ವಾಪಸ್ ಬಂದಿದ್ದಾನೆ. ಅಲ್ಲಿಗೆ ಮೊದಲ ಕಾರ್ಯಾಚರಣೆಯ ಅಲ್ಲಿಗೆ ಅವರು ಅರ್ಧಕ್ಕೆ ಸ್ಥಗಿತ ಆಗ್ಬೇಕಾಗಿತ್ತು. ದುರಂತ ಆಗಿರೋದು ಪ್ರಶಾಂತನಿಗೆ ಅರವಳಿಕೆ ಬಿದ್ದಿರೋದು. ಅದ್ ಬಿಟ್ರೆ ಆ ಕಾರ್ಯಾಚರಣೆಯಲ್ಲಿ ಏನೂ ತೊಂದರೆ ಆಗ್ಲಿಲ್ಲ. ನಮ್ಮ ಅರ್ಜುನ ಆ ಪುಂಡಾನೆ ಅಲ್ಲ, ಆ ಚಿಕ್ಕ ಆನೆ ಮದ ಬಂದಿತ್ತಲ್ಲ, ಆನೆಯನ್ನ ಹೊಡೆದು ಓಡಿಸಿದ್ದಾನೆ. ಎಲ್ಲರೂ ಕೂಡ ವಾಪಸ್ ಬಂದಿದ್ದಾರೆ. ಸುಮಾರು 500ರಿಂದ 600 ಮೀಟರ್ ದೂರ ಬಂದಾಗ ಅಲ್ಲಿ ಆ ಪ್ರಶಾಂತನಿಗೆ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಡಾಕ್ಟರ್ ರಮೇಶ್. ಹಾಗೆ ಯಾಕಂದ್ರೆ ಅರಿವಳಿಕೆ ಕೊಟ್ಟು ನೋಡಿ, ಪ್ರಶಾಂತನಿಗೆ ಅಷ್ಟು ಅರಿವಳಿಕೆ ಕೊಟ್ಟರು ಅವನು ಅದನ್ನ ಏನು ಮಾಡದಿದ್ರೆ ಪ್ರಶಾಂತನ ಜೀವಕ್ಕೆ ತೊಂದರೆ ಇತ್ತು. ಹಾಗಾಗಿ ಆ ಅರಿವಳಿಕೆಯ ಶಕ್ತಿಯನ್ನ ನಿತ್ರಾಣ ಮಾಡುವಂತ ಔಷಧಿ ಕೂಡ ಇದೆ. ಅದನ್ನು ಡಾಕ್ಟರ್ ರಮೇಶ್ ಅವರು ಕೊಟ್ಟು ಅಲ್ಲಿ ಡಾಕ್ಟರ್ ರಮೇಶ್, ರಂಜನ್ ಮತ್ತೆ ಅವ್ರ ಜೊತೆಯಲ್ಲಿದ್ದವರು ಆ ಪ್ರಶಾಂತನನ್ನ ಟ್ರೀಟ್ಮೆಂಟ್ ಮಾಡ್ತಾ ಇದ್ರು. ಸ್ವಲ್ಪ ಹೊತ್ತಿನಲ್ಲಿ ಪ್ರಶಾಂತನಿಗೆ ಸ್ವಲ್ಪ ಇನ್ನು ಅಪಾಯ ಇಲ್ಲ, ಅವನು ರೆಡಿ ಆಗ್ತಾನೆ ಅನ್ನುವ ಪರಿಸ್ಥಿತಿ ಇತ್ತು. ಇಷ್ಟು ನಡೆದ ಘಟನೆ. ಇಷ್ಟಾಗಿದ್ರೆ ಏನೂ ಆಗ್ತಾ ಇರ್ಲಿಲ್ಲ. ನೋಡಿ ಎಂಥ ದುರಂತ ಒಂದು ನಡೆಯಿತು ಅಂತೇಳಿ. ಆಗ ಯಾವ ಮದ ಬಂದಿದ್ದ ಚಿಕ್ಕ ಆನೆ ನಮ್ಮ ಅರ್ಜುನನಿಂದ ಸೋತು ವಾಪಸ್ ಓಡಿ ಹೋಗಿತ್ತು, ಅದು ತಪ್ಪಿಸ್ಕೊಂಡು ಹೋಗುವಾಗ ಮೇಲಿನ ಪ್ರದೇಶಕ್ಕೆ ಹೋಗುವಾಗ ಅಲ್ಲಿ ಲಾರಿಗಳನ್ನ ನಮ್ಮ ತಂಡ ನಿಲ್ಸಿದ್ರು. ಯಾಕಂದ್ರೆ ಆನೆನ ಸೆರೆ ಹಿಡಿದರೆ ಅದನ್ನ ಹತ್ಸ್ಕೊಂಡು ಹೋಗ್ಬೇಕು ಅಂತಿಲ್ಲ. ಮೇಲಿನ ಪ್ರದೇಶದಲ್ಲಿ ಲಾರಿ ಇತ್ತು. ಆ ಲಾರಿ ಮತ್ತೆ ಅಲ್ಲಿದ್ದ ಜನನ ನೋಡಿ ಮತ್ತೆ ಆ ಆನೆ ಗಾಬರಿಯಾಗಿದೆ. ಆ ಆನೆ ಕೆಳಗಡೆ ಮತ್ತೆ ಇಳ್ಕೊಂಡು ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಬಂದಿದೆ. ನಿಮ್ಗೆ ಗೊತ್ತಿರ್ಬೋದು, ಆನೆಗಳಿಗೆ ವಾಸನೆ ದೂರದಿಂದಲೇ ಬರುತ್ತೆ. ಇಳಿತಾ ಬಂದಾಗ ಮತ್ತೆ ಅರ್ಜುನನ ಸ್ಮೆಲ್ ಬಂದಿದೆ ಅದಕ್ಕೆ. ನಿಮ್ಮ ಹಿಂದಿನ ಎಪಿಸೋಡಲ್ಲಿ ಯಾವುದೊಂದು ಎಪಿಸೋಡಲ್ಲಿ ನಿಮ್ಗೆ ಹೇಳಿದ್ದೀನಿ, ಮದ ಬಂದಿರೋದಿದೆಯಲ್ಲ ಅದು ಒಂದೇ, ಫುಲ್ ಒಂದು ಡ್ರಿಂಕ್ಸ್ ಮಾಡಿದಾಗ ಅವನೆಲ್ಲ ಪ್ರಜ್ಞೆ ಕಳ್ಕೊಂಡು ಬರೀ ದ್ವೇಷ ಸಾಧಿಸ್ತಾನಲ್ಲ, ಆ ಸಿಚುವೇಶನ್ ಕೂಡ ಒಂದೇ. ಅದು ಆ ವಾಸನೆ ಬಂದ ತಕ್ಷಣನೇ ಮತ್ತೆ ಅದು ಅಟ್ಯಾಕ್ ಮಾಡ್ಲಿಕ್ಕೆ ಇವರು ಎಲ್ಲಿ ತಂಗುದಾಣ ಮಾಡ್ಕೊಂಡಿದ್ರು ಅಲ್ಲಿಗೆ ವಾಪಸ್ ಬಂದಿದೆ. ಇದು ಎರಡನೇ ಅಟ್ಯಾಕ್ ಇದು ವಾಪಸ್ ಬಂದಿದೆ. ಬಂದ ತಕ್ಷಣ ನಿಮ್ಗೆ ಗೊತ್ತಿರ್ಬೇಕು, ಪ್ರಶಾಂತ ರೆಡಿ ಆಗ್ಲಿಲ್ಲ, ಇನ್ನು ಇವ್ರು ಯಾರು ಕಾರ್ಯಾಚರಣೆಗೆ ರೆಡಿ ಆಗಿಲ್ಲ, ಕೈಯಲ್ಲಿ ಕೋವಿ ಇಲ್ಲ, ಏನೂ ಇಲ್ಲ. ನೇರವಾಗಿ ಅದು ಬಂದು ಅಟ್ಯಾಕ್ ಮಾಡ್ಲಿಕ್ಕೆ ಬಂದಿದೆ. ಆವತ್ತು ನಿಮ್ಗೆ ಹೇಳ್ತೀನಿ ಆದ್ಮೇಲೆ, ಅವತ್ತು ನಮ್ಮ ಅರ್ಜುನ ಇಲ್ಲ ಅಂದಿದ್ರೆ ಅವತ್ತು ಎಷ್ಟೋ ನಮ್ಮ ಅರಣ್ಯಾಧಿಕಾರಿಗಳ ಆ ತಂಡ ಅದರಲ್ಲಿ ಬದುಕುವ ಸಾಧ್ಯತೆ ಇರಲಿಲ್ಲ, ನಮ್ಮ ಪ್ರಶಾಂತ ಕೂಡ ಬದುಕುವ ಸಾಧ್ಯತೆ ಇರಲಿಲ್ಲ. ನೇರವಾಗಿ ಬಂದಿದ್ದಾನೆ. ಬಂದಾಗ ನಮ್ಮ ಅರ್ಜುನ ಏನ್ ಮಾಡಿದೆ ಅಂದ್ರೆ, ಯಾರೂ ಇರ್ಲಿಲ್ಲ, ಒಂದು ಚಿಕ್ಕ ಹುಡುಗ ಮಾತ್ರ ಅರ್ಜುನನ ಮೇಲೆ ಇದ್ದ, ಅಲ್ಲಿ ಯಾರೂ ಕೂಡ ಇರ್ಲಿಲ್ಲ. ನೇರವಾಗಿ ಆನೆ ಬರ್ತಿರುವಾಗ ಅದನ್ನ ಅಡ್ಡಗಟ್ಟಿದೆ. ನಮ್ಮ ಅರ್ಜುನ ಎರಡನೇ ಬಾರಿ ಅವನ ತೊಂದರೆ ಹಾಕ್ಕೊಡ್ತಾನೆ ನಮ್ಗೆ ಇವನು ನಮ್ಮ ತಂಡಕ್ಕೆ ಅಂತೇಳಿ ಎರಡನೇ ಬಾರಿ ಅರ್ಜುನ ಅದಕ್ಕೆ ಅರ್ಜುನ ತಡೆ ಆಗಿದ್ದಾನೆ. ಅರ್ಜುನ ನೇರವಾಗಿ ಹೋಗಿ ಒಬ್ಬನೇ, ಯಾರೂ ಹೇಳದಿದ್ರು ಕೂಡ ಒಬ್ಬನೇ ಅಟ್ಯಾಕ್ ಮಾಡಿದೆ, ಅವನನ್ನು ತಡೆದಿದೆ.
ಬುಡ ಬಡ ಹರಿಸ, ಬುಡ ಬಡ ಬೂಡಿತದೆ, ಬುಡ ಬಡ. ಬುಡ ಬಡ ತಳ್ಳಿತದೆ ಅಂತ ಬಡ ಬಾ.
ಬಂದ್ರು ಬಂದ್ರು ಟ್ರ್ಯಾಕ್ಟರ್ ಬಂದ್ರು.
ಆಯ್ ಸುಮ್ಮ ಸುಮ್ಮ ಇಡ ಬಡಕ. ಏ ಇಂಥ ತನಕ ಓಡಿಸೋ ಸುಮಾರ.
ಏ ಇಂಜೆಕ್ಷನ್ ತಡೀರಿ.
ಹಂಗೆ ನಿಲ್ತ, ಹಂಗೆ ನಿಲ್ತ, ಇಂಥ ತನಕ ಓಡಿಸೋ ಸರ್. ಬನ್ನಿ, ಇಂಥ ತನಕ ಅದು ಏನಾದ್ರೂ.
ಅರ್ಜುನನಿಗೆ ಗೊತ್ತು, ಅವನು ಸಾಮಾನ್ಯ ಅಲ್ಲ, ಅವನು ಮುಂಗೋಪಿ, ಇಂಥ ಸಾಕಷ್ಟು ಕಾರ್ಯಾಚರಣೆ ನಡೆಸಿರೋನು ಮತ್ತೆ ಎರಡನೇ ಸರಿ ನಮ್ಗೆ ಅಟ್ಯಾಕ್ ಮಾಡಿ ಬಂದಿದ್ದಾನೆ ಅಂದ ತಕ್ಷಣನೇ ಅರ್ಜುನನ ಪಿತ್ತ ನೆತ್ತಿಗೇರಿದೆ. ಅವನು ನೇರವಾಗಿ ಹೋಗಿ ಅಡ್ಡಗಟ್ಟಿದ್ದಾನೆ. ಆಗ ಎಲ್ಲರೂ ಹೇಳಿದ್ದಾರೆ, ಇಲ್ಲ ಬೇಡ ವಾಪಸ್ ತೆಕೋ ವಾಪಸ್ ತೆಕೋ ಅಂತ ಇಲ್ಲಿ ಹೇಳಿದ್ದಾರೆ. ಯಾಕಂದ್ರೆ ಅರ್ಜುನನ ಮೇಲೆ ಯಾರಿಲ್ಲ, ಮೇನ್ ಆಗಿ ವಿನು ಇರಲಿಲ್ಲ. ಆತ್ಮೀಯರೇ ತಿಳ್ಕೊಳ್ಳಿ, ಅಂದು ದುರ್ಘಟನೆ ಎರಡನೇ ಬಾರಿ ಅಟ್ಯಾಕ್ ಆದಾಗ ಅರ್ಜುನನ ಮೇಲೆ ಮಾವುತ ವಿನು ಇರಲಿಲ್ಲ. ಹಾಗಾಗಿ ಏನ್ ಮಾಡಿದ್ದಾರೆ, ಅಲ್ಲಿ ಪ್ರಶಾಂತ್ ಜೊತೆಯಲ್ಲಿದ್ದವರು ಅರ್ಜುನನನ್ನ ವಾಪಸ್ ಕರ್ಕೊ ಅಂತೇಳಿ ಅದರ ಮೇಲಿದ್ದ ಹುಡುಗನಿಗೆ ಹೇಳಿದ್ದಾರೆ. ಹುಡುಗ ಪ್ರಯತ್ನ ಪಟ್ಟಿದ್ದಾರೆ, ಸಾಧ್ಯನೇ ಆಗ್ಲಿಲ್ಲ. ಅದ ಅಷ್ಟೊತ್ತಿಗೆ ನೇರವಾಗಿ ಬಂದು ಅರ್ಜುನನಿಗೆ ಆ ಚಿಕ್ಕ ಆನೆ ಅಟ್ಯಾಕ್ ಮಾಡಿದೆ. ಅಟ್ಯಾಕ್ ಮಾಡಿದಾಗ ಅರ್ಜುನನು ತಿರುಗಿ ಹೊಡೆದಿದ್ದಾನೆ. ಹಾಗೆ ಗೊತ್ತಾಗಿದೆ. ಇನ್ನು ನೋಡಿ, ಒಂದು ಆನೆಗಳದ್ದು ನಿಮ್ಗೆ ಒಂದ್ಸರಿ ಅಟ್ಯಾಕ್ ಮಾಡ್ಲಿಕ್ಕೆ ಎರಡು ಆನೆಗಳು ನಿಂತವೆಂದರೆ ಮಧ್ಯದಲ್ಲಿ ಬಿಡಿಸಲಿಕ್ಕೆ ಸಾಧ್ಯನೇ ಇಲ್ಲ, ಅಲ್ಲಿ ಟೈಮ್ ಕೂಡ ಇರಲ್ಲ. ವಾಪಸ್ ನೀವು ಇವನು ಹುಡುಗನ ಮಾತು ಕೇಳ್ಕೊಂಡು ಅರ್ಜುನ ಹಿಂದಕ್ಕೆ ಬಂದಿದ್ರೆ ಹಿಂದ್ಗಡೆಯಿಂದ ಮತ್ತೆ ಹೊಡೆಯುವ ಎಲ್ಲ ಸಾಧ್ಯತೆಗಳಿತ್ತು, ಅರ್ಜುನನಿಗೆ ತೊಂದರೆ ಇತ್ತು, ಅದು ಅರ್ಜುನನಿಗೆ ಗೊತ್ತಿತ್ತು. ಹಾಗಾಗಿ ಆ ಹುಡುಗ ಸೂಚನೆ ಬಾ ಹಿಂದಕ್ಕೆ ಬಾ ಹಿಂದಕ್ಕೆ ಅಂತ ಸೂಚನೆ ಕೊಟ್ಟರು ಅವನು ಅರ್ಜುನ ಕೇಳಲಿಲ್ಲ, ಅವನು ನಿಂತು ಅಟ್ಯಾಕ್ ಮಾಡಿದ್ದಾನೆ. ಅಟ್ಯಾಕ್ ನಡೆದು ಮತ್ತೆ ಎಲ್ರಿಗೂ ಕೂಡ ಗೊತ್ತಿತ್ತು, ನಮ್ಮ ಅರ್ಜುನ ಇವ್ ಏನೂ ಅಲ್ಲ, ಇವನು ಎದುರುಗಡೆ ಇದ್ದವನು ಏನೂ ಅಲ್ಲ, ಗೆದ್ದು ಬರ್ತಾನೆ ಅನ್ನುವ ವಿಶ್ವಾಸ ಎಲ್ಲರಿಗಿತ್ತು. ಅಲ್ಲಿ ಸುತ್ತಮುತ್ತ ನೋಡ್ತಿದ್ದ ಪ್ರತಿಯೊಬ್ಬ ಅವರಿಗೂ ಅರ್ಜುನ ಮತ್ತೆ ಗೆಲ್ತಾನೆ ಅಂತಿತ್ತು. ಯಾಕಂದ್ರೆ ಇಂಥ ಸಾಕಷ್ಟು ಕಾರ್ಯಾಚರಣೆ ನಡೆದಿದೆ.
ಆದರೆ ಅತಿಯಾದ ವಿಶ್ವಾಸ ಕೂಡ ನಮಗೆ ತೊಂದರೆ ಆಗುತ್ತೆ. ನಿಮ್ಗೆಲ್ರಿಗೂ ಗೊತ್ತಿರ್ಬೋದು, ಅರ್ಜುನ ನಾವು ದೇವ್ರಂತ ನೋಡ್ತೀವಿ, ಅವನ ಸೂಪರ್ ಮ್ಯಾನ್ ಅಂತ ನೋಡ್ತೀವಿ, ಎಲ್ಲವೂ ನೋಡ್ತೀವಿ. ಆತ್ಮೀಯರೇ, ಅವನ ವಯಸ್ಸೆಷ್ಟು? ವಯಸ್ಸನ್ನು ನಾವು ಮೊದಲು ತಿಳ್ಕೊಳ್ಬೇಕಾಗತ್ತೆ. ಆ ಅತಿಯಾದ ವಿಶ್ವಾಸ ಒಂದು ಕಡೆ ನಮಗೆ ಮುಳುವಾಗಿರ್ಬೋದು, ಮತ್ತೆ ಎರಡನೇ ಆಪ್ಷನ್ ಕೂಡ ಇರಲಿಲ್ಲ. ಅವನು ಮೊದಲ ಅವನು ಅಟ್ಯಾಕ್ ಮಾಡಿದ್ನಲ್ಲ, ಅಲ್ಲೇ ಆಯಾಸ ಆಗಿದ್ದಾನೆ. ಯಾಕಂದ್ರೆ ಅವನು ಚಿಕ್ಕ ವಯಸ್ಸಿನ ಮದ ಬಂದ ಕಾಡಾನೆ ಜೊತೆ ಹೋರಾಡೋದಿದೆಯಲ್ಲ, ಆ ವಯಸ್ಸಲ್ಲಿ ಅರ್ಜುನ ಸಾಮಾನ್ಯ ಅಲ್ಲ. ಆದರೂ ಮೊದಲು ಗೆದ್ದಿದ್ದ, ಆಯಾಸ ಆಗಿತ್ತು ಅವನಿಗೆ. ಎರಡನೇ ಬಾರಿ ನಡೆದಾಗ ಸಾಕಷ್ಟು ಇವನು ಹೊಡಿತಾನೆ ಹೊಡಿತಾನೆ, ಇವನು ಗೊತ್ತಾಗಿತ್ತು, ಸುತ್ತಮುತ್ತ ಇದ್ದವ್ರು ಗೊತ್ತಾಗುತ್ತೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅರ್ಜುನ ಗೆಲ್ಲುವ ಸಾಧ್ಯತೆಗಳೇ ಇಲ್ಲ ಅಂತ ಗೊತ್ತಾದಾಗ ಏನ್ ಮಾಡ್ತಾರೆ ಅಂದ್ರೆ, ತಕ್ಷಣಕ್ಕೆ ಇನ್ನೊಬ್ಬನ ಮಾವುತನ ಅವರು ಕಳಿಸ್ತಾರೆ. ಓಡು ಹೋಗಿ ಆ ಇನ್ನೊಂದು ಮಾವುತ ಅರ್ಜುನನ ಮೇಲೆ ಹತ್ತಾನೆ. ಯಾರು ಅದು? ಹರೀಶ. ನಿಮ್ಗೆ ನಿಜವಾಗಿ ನಾವೊಂದು ಅವನಿಗೆ ಅವನು ಮೆಚ್ಚಲೇಬೇಕು ಹರೀಶನ ಧೈರ್ಯಕ್ಕೆ. ಹೋರಾಟ ನಡೀತಿರುವಾಗ, ಮದಗಜದ ಜೊತೆ ಹೋರಾಟ ನಡೀತಿರುವಾಗ ಒಂದು ಆನೆಯ ಮೇಲೆ ಹತ್ತೋದು ಅಂತ ಅಷ್ಟು ಸುಲಭನ? ಸಾಧ್ಯನೇ ಇಲ್ಲ. ಆದರೂ ಅರ್ಜುನ, ನಮ್ಮ ಅರ್ಜುನನ ಮೇಲೆ ಓಡಿ ಹೋಗಿ ಹರೀಶ ಹತ್ಕೊಂಡು ಅಟ್ಯಾಕ್ಗೆ ಅವನಿಗೆ ಸಹಕಾರಿ ಮಾಡಿದೆ. ಅಟ್ಯಾಕ್ ಮಾಡೋದು ಅಷ್ಟೊತ್ತಿಗೆ ಸಾಕಷ್ಟು ಆಯಾಸ ಅರ್ಜುನನಿಗೆ ಆಗಿತ್ತು. ಯಾಕಂದ್ರೆ ಮಾವುತ ಮೇಲೆ ಇಲ್ಲ ಅಂದ್ರೆ ಯಾವುದೇ ಆನೆ ತಗೊಳ್ಳಿ ನೀವು, ಅಭಿಮನ್ಯು ತಗೊಳ್ಳಿ, ಅರ್ಜುನ ತಗೊಳ್ಳಿ, ಭೀಮ ತಗೊಳ್ಳಿ, ಯಾವುದೇ ಆನೆ ತಗೊಳ್ಳಿ, ಮಾವುತ ಮೇಲೆ ಇಲ್ಲದಿದ್ರೆ ಅದಕ್ಕೆ ಧೈರ್ಯ ಇದ್ರೂ ಕೂಡ ಯಾವ ರೀತಿ ಅಟ್ಯಾಕ್ ಮಾಡಬೇಕು, ಹೆಂಗ್ ಹೊಡಿಬೇಕು ಅನ್ನೋದು ಅದಕ್ಕೆ ಸೂಚನೆ ಕೊಡ್ಲೇಬೇಕಾಗತ್ತೆ. ಹಾಗಾಗಿ ಏನ್ ಮಾಡಿದ್ರು, ಎಲ್ಲರೂ ಹೋಗಿ ಹರೀಶ ಬಿಡಬೇಡ, ಹರೀಶ ಬಿಡಬೇಡ ಅಂತೇಳಿ ಹರೀಶನ ಅವನು ಕಳಿಸಿದ್ದಾರೆ. ಹರೀಶ ಅದರ ಮೇಲೆ ಕೂತ್ಕೊಂಡು ಅಟ್ಯಾಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ.
ಅಂತ ಬಿಡ, ಕೊಡು ತಳ್ಳಿತ ಅಂತ ಬಿಡ, ಬಿಡು.
ತಳ್ಳಿತ್ತದೆ ತಳ್ಳಿತ್ತದೆ.
ಹಂಗೆ ಕೊಡು.
ಅದು ಬಿಡ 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 ಬಿಡು.
ಎತ್ತು. ಆ ಇಂಥ ತನಕ ಎತ್ತ ಬರಕಲ್ಲ.
ಒದ್ದಿ ಒದ್ದಿ ಅದ ಬೇಸಲ್ ಒದ್ದಿ ಎತ್ತಳ ಆಗ್ತದೆ.
ಬಿಡ ಬಿಡ ಅಲ್ಲೇ ಅಲ್ಲಿ.
ಒದ್ದಿ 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 ಅದೇ ಬೇಸಲ್ ಒದ್ದಿ. ಅದು ಸುಸ್ತವಾಗಿ ನೀನ್ ಸುಧಾರಿಸಿ ಬರಲ್ಲ.
ಏ ಸುಸ್ತಾಗಿ ಇಂಥ ತನಕ ನಿಂತು ಬರಕಲ್ಲ.
ಬಿಡು ಬಿಡು ಬಿಡು. ಪಟ್ಟ ಕೈಗೆತ್ತು ಈಗ, ಪಟ್ಟ ಕೆತ್ತು.
ನೋಡಿದ್ರಲ್ಲ, ಅಲ್ಲಿ ಅಟ್ಯಾಕ್ ನಡೀತಾ ಇರುವಾಗ ಸಾಕಷ್ಟು ಪ್ರಯತ್ನ ಪಡ್ತಾರೆ ನಮ್ಮ ಹರೀಶ. ಆದರೆ ಆತ್ಮೀಯರೇ, ಸಾಧ್ಯನೇ ಆಗಲ್ಲ. ನಮ್ಮ ಅರ್ಜುನ ಆ ಆನೆಯ ಏಟಿಗೆ ಬಲಿಯಾಗಬೇಕಾಯ್ತು. ಎಂಥ ದುರಂತ ನಮ್ಮ ಕರುನಾಡಿನ ಅವತ್ತು ಕರಾಳ ದಿನ. ಆ ಚಿಕ್ಕ ಆನೆಗೆ ನಮ್ಮ ಅರ್ಜುನ ಬಲಿಯಾಗಲೇಬೇಕಾಗಿತ್ತು. ಆ ಬಲಿಯಾದ ಆ ಕೊನೆಯ ಕ್ಷಣದ ವಿಡಿಯೋವನ್ನು ನೀವು ದಯವಿಟ್ಟು ನೋಡಿ. ಆದರೆ ನಿಜವಾಗಿ ಒಂದು ಕಣ್ಣೀರನ್ನು ನೋಡಿ ಖಂಡಿತ ಹಾಕಿ.
ಬಿಡ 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 ಬಿಡ.
ಹಂಗೆ ಬಿಡ ಬಿಡ, ಹಿಡ್ಕೊ ಹಿಡ್ದಾಗ ಬಿಡ.
ಇಡ್ತಾ ಕಾಟ್ರಜ್ ಕೊಡೋಣ. ಕಾಟ್ರಜ್ ಕಾಟ್ರಜು
ಕೊಡೆ ಹಂಗೆ ಹಿಡ್ತದ್ಗ ಬಿಡ ಬಿಡ ನೋಡು.
ಕಾಟ್ರಜ್ ಕೊಡ್ರಿ, ಕಾಟ್ರಜು
ಯಾ ದಾಟ ಮಾರ ದಾಟ ಮಾಡೋರೆ.
ಕೊಡೋಣ ಕೊಡೋಣ, ಓಡಿ ಅಣ್ಣ ಅವಾಗ.
ಕೊಡೆ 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 ಅದಕ್ಕೆ ಕೊಡೆ ಬಿಡ ಬಿಡ ಕೊಡು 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 ಕೊಡು. ಗಟ್ಟ ಕೂತ ಗಟ್ಟ ಕೂತ ಗಟ್ಟ ಕೂತ ಕೊಡು ಅದಕ್ಕೆ. ದೊಡ್ಡ ದೊಡ್ಡ ಕೊಡು. ಏ ಆ ದಂಡ ಇಂಥ ತನಕ ಐತಿ ಬರ ಇದ್ಕೊಂಡು.
ಹಂಗೆ ಕೊಟ್ಟು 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 ಕೂತ ಕೂತ ಹರಿತ ಕೂತ ಬಿಡ ಬಿಡ ಕೊಟ್ಟು ಏ ಆನೆ ಗಿಡ ಬಿಡ ಅದು ಕೊಟ್ಟು ಹಂಗೆ ಕೊಟ್ಟು ಹಂಗೆ ಕೊಟ್ಟು ಹಂಗೆ ಬಿಡ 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 ಇಡ್ತ ಕೆಲ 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 ಬಿಡ ಬಿಡ ಇಡ್ತದ್ಗ ಇಡ್ತದ್ಗ ಅಣ್ಣ. ಕೊಟ್ಟು ಕೊಟ್ಟು ಹಂಗೆ ಬಿಡ.
ನೋಡಿದ್ರಲ್ಲ, ಅಲ್ಲಿ ಆನೆ ಬೀಳುತ್ತೆ. ಆ ಬಿದ್ದಾಗ ಎಲ್ರಿಗೂ ಗೊತ್ತಾಗುತ್ತೆ, ಹೋರಾಟ ನಿಲ್ಲುತ್ತೆ, ಯಾವುದೇ ಸದ್ದಿರಲ್ಲ, ಅರ್ಜುನನ ಸದ್ದಿಲ್ಲ, ಎದುರುಗಡೆ ಅಟ್ಯಾಕ್ ಮಾಡಿದಂಥ ಮದಗಜದ ಸದ್ದಿಲ್ಲ. ಹಾಗೆ ಎಲ್ಲರೂ ನಿಲ್ತಾರೆ. ಏನಾಯ್ತು ಅಂತ ನೋಡ್ಲಿಕ್ಕೆ ಹೋಗೋಣ, ಯಾಕಂದ್ರೆ ಅರ್ಜುನ ಸಾಯಲ್ಲ ಅಂತೇಳಿ ಎಲ್ರಿಗೂ ಕೂಡ ಗೊತ್ತಿತ್ತು. ನೋಡೋಣ ಅಂತ ಹೇಳ್ತಾರೆ. ಆಗ ಅವರಿಗೆ ಗೊತ್ತಾಗುತ್ತೆ, ಇಲ್ಲ ಇದು ಏನೋ ತೊಂದರೆ ಆಗಿದೆ ಅಂತೇಳಿ.
ನವೀನ್, ಹೋಗು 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 ನವೀನ್. ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ, ಹೋಗಿ. ಹೋಗು, ಕೊಟ್ಟು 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 ಹೋಗು, ಬರ್ಲಿಕ್ಕೆ ಹೋಗು, ಕೊಟ್ಟು. ನವೀನ್ ಸ್ವಲ್ಪ ಇನ್ನು ಮುಂದೆ ಹೋಗಿ ಸ್ವಲ್ಪ. ಏ, ಇರೋ, ಮಾತಾಡ್ಬೇಡ.
ಏ ದೂರ ದೂರ ಇರೋ.
ನೋಡ್ರಿ.
ಇದಕ್ಕೂ ಮುನ್ನ ನಿಮ್ಗೊಂದು ಘಟನೆನ ನಿಮ್ಗೆ ತಿಳಿಸ್ತೀನಿ ಆದ್ಮೇಲೆ. ಯಾವಾಗ ಹರೀಶ ಮೇಲೆ ಹತ್ತಿದ್ರೂ ಕೂಡ ಅದು ಹೋರಾಟ ಮಾಡಿ ಗೆಲ್ಲಿಕ್ಕೆ ಸಾಧ್ಯ ಆಗ್ಲಿಕ್ಕಿಲ್ಲ ಅಥವಾ ಅರ್ಜುನನಿಗೆ ತೊಂದರೆ ಆಗ್ಬೋದು ಅಂತ ಗೊತ್ತಾಯ್ತು. ಗುಂಡು ಹೊಡೆದಿದ್ದಾರೆ, ಅರಣ್ಯ ಇಲಾಖೆಯವರು ಗುಂಡು ಹೊಡೆದಿದ್ದಾರೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ಎಷ್ಟು ಗುಂಡು ಹೊಡೆದಿದ್ದಾರೆ. ಆ ಗುಂಡು ಎಲ್ಲಿಗೆ ತಗುಲಿದೆ, ಯಾರಿಗೆ ತಗುಲಿದೆ, ಏನಾಯ್ತು ಅನ್ನೋದನ್ನ ನಿಮಗೆ ವಿಡಿಯೋ ಸಹಿತ ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೆ ಎಲ್ರಿಗೂ ಕೂಡ ನಮಸ್ತೆ.